Hi friends, welcome to Sri Life Circle. ಎಲ್ಲ ದೃಷ್ಟಿಗಳಿಗಿಂತ ನರದೃಷ್ಟಿ ತುಂಬ ಪರಿಣಾಮಕಾರಿಯಾಗಿರುತ್ತೆ. ಒಬ್ಬರು ಚೆನ್ನಾಗಿದ್ದರೆ ಸಾಕು, ಕೆಲ ವ್ಯಕ್ತಿಗಳು ಸಹಿಸಿಕೊಳ್ಳೋದಿಲ್ಲ, ಅಸೂಯೆ ದ್ವೇಷ ಹೆಚ್ಚಿಸಿಕೊಳ್ತಾರೆ. ಒಬ್ಬ ಮನುಷ್ಯ ಎಷ್ಟೇ ಒಳ್ಳೆಯವನಾಗಿದ್ದರೂ, ಒಳ್ಳೆಯ ಕೆಲಸ ಮಾಡಿದರೂ ಆತನ ಮೇಲೆ ಕೆಟ್ಟ ದೃಷ್ಟಿಗಳು ಬಿದ್ದೇ ಬೀಳುತ್ತದೆ. ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವಂತಹ ಸಮಸ್ಯೆಗಳು ಎದುರಾಗುತ್ತದೆ. ಇದೇ ಕಾರಣಕ್ಕೆ ನರದೃಷ್ಟಿ ಎಲ್ಲ ದೃಷ್ಟಿಗಳಿಗಿಂತ ಭೀಕರ ಎಂದು ಹಿರಿಯರು ಹೇಳುತ್ತಾರೆ. ನಿಮಗೂ ನರದೃಷ್ಟಿ ತಾಗಿದೆ ಅಂತ ಅನಿಸಿದ ಕೂಡಲೇ ಈ ಪರಿಹಾರ ಮಾಡಿಕೊಳ್ಳಿ. ವಿಡಿಯೋದಲ್ಲಿರುವ 2 ನಿಮಿಷದ ಕೆಲಸದಿಂದ ನಿಮ್ಮ ಮೇಲೆ ಬಿದ್ದಿರೋ ಎಂತಹ ಕೆಟ್ಟ ದೃಷ್ಟಿಯಾದರೂ ಕಳೆದೋಗುತ್ತದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡುವುದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ನರದೃಷ್ಟಿ ಆಗಿದ್ರೆ ಅನಾರೋಗ್ಯ ಕಾಡುತ್ತದೆ. ಜ್ವರ, ಮೈಕೈ ನೋವು, ಸುಸ್ತು, ಕಾಲುಗಳಲ್ಲಿ ಶಕ್ತಿಯೇ ಇಲ್ಲದಂತಿರುವುದು, ಕೆಲಸ ಮಾಡುವುದಕ್ಕೆ ಆಗದೆ ಮಂಕಾಗಿರುವುದು, ಈ ರೀತಿಯ ಸಮಸ್ಯೆಗಳು ಎದುರಾಗುತ್ತದೆ. ಇದರಲ್ಲಿ ಒಂದು ಲಕ್ಷಣವಿದ್ದರೂ ನರದೃಷ್ಟಿ ಆಗಿದೆ ಎಂದು ಹಿರಿಯರು ಹೇಳುತ್ತಾರೆ. ಇಂತಹ ವೇಳೆ ಅರ್ಧ ನಿಂಬೆಹಣ್ಣು, ಲವಂಗ ಎರಡೇ ಪದಾರ್ಥದಿಂದ ಎಂತಹ ನರದೃಷ್ಟಿಯಾದರೂ ಓಡಿಸಬಹುದು ಅಂತ ಹಿರಿಯರು ಹೇಳುತ್ತಾರೆ. ಲವಂಗ ಹಾಗೂ ನಿಂಬೆಹಣ್ಣಿನಲ್ಲಿ ನೆಗೆಟಿವ್ ಎನರ್ಜಿ ಎಳೆಯೋ ಶಕ್ತಿ ಇದೆ ಎನ್ನಲಾಗುತ್ತದೆ. ಮೊದಲಿಗೆ ಅರ್ಧ ನಿಂಬೆಹಣ್ಣು ಕಟ್ ಮಾಡಿಕೊಂಡು ಇದಕ್ಕೆ 7 ಲವಂಗಗಳನ್ನು ಈ ರೀತಿ ಚುಚ್ಚಿಕೊಳ್ಳಬೇಕು. ನಿಂಬೆಹಣ್ಣನ್ನು 7 ಬಾರಿ ಆ್ಯಂಟಿ ಕ್ಲಾಕ್ ಟೈಪ್ ನಿಮಗೆ ಅಥವಾ ದೃಷ್ಟಿ ಆಗಿರುವವರಿಗೆ ತಿರುಗಿಸಿ ನಂತರ ಮೇಲಿಂದ ಕೆಳಗೆ ಅಂದರೆ ತಲೆಯಿಂದ ಪಾದದವರೆಗೂ 7 ಬಾರಿ ದೃಷ್ಟಿ ತೆಗೆಯಬೇಕು. ಪಾದದ ಕಡೆಗೆ ಕೊನೆಗೊಳಿಸಿ ಇದನ್ನು ಬೆಂಕಿಯಲ್ಲಿ ಹಾಕಿ ಸುಡಬೇಕು. ನಿಂಬೆಹಣ್ಣು ಕಪ್ಪಗಾಗಿ ವಾಸನೆ ಬರುವಾಗ ಇದನ್ನು ಕಸದ ಬುಟ್ಟಿಗೆ ಹಾಕಿ. ನೀವು ನರದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ಈ ರೀತಿ ಮಾಡುವುದರಿಂದ ಎಂತಹ ಕೆಟ್ಟ ದೃಷ್ಟಿ ಬಿದ್ದಿದ್ದರೂ ಅದು ದೂರವಾಗುತ್ತದೆ.